ರಾಮಾಯಣ - ರಸ ಪ್ರೆಶ್ನೆ. ವಿಶ್ವಾಮಿತ್ರನು ವಸಿಷ್ಠನಲ್ಲಿ ಬೇಡಿದ ಧೇನುವಿನ ಹೆಸರೇನು? ನಂದಿನಿ. ವಿಶ್ವಾಮಿತ್ರನು ತಪಸ್ಸು ಮಾಡಲು ಕಾರಣವೇನು? ಬ್ರಾಹ್ಮಣ್ಯದ ಸಂಪಾದನೆಗೆ. ವಿಶ್ವಾಮಿತ್ರನ ತಪೋಭಂಗ ಮಾಡಿದ ಅಪ್ಸರ ಸ್ತ್ರೀಯ ಹೆಸರೇನು? ಮೇನಕಾ. ಗಾಯತ್ರಿ ಮಂತ್ರದ ಋಷಿ ಯಾರು? ವಿಶ್ವಾಮಿತ್ರ. ಹನುಮಂತನ ತಾಯಿ ಯಾರು? ಅಂಜನಾದೇವಿ. ಹನುಮಂತ ಯಾರ ಮಂತ್ರಿ? ಸುಗ್ರೀವನ. ಸಿಂಹಿಕೆಯನ್ನು ಕೊಂದವರು ಯಾರು? ಹನುಮಂತ. ಹನುಮಂತ ಸೀತೆಯನ್ನು ಕಂಡದ್ದು ಎಲ್ಲಿ? ಅಶೋಕವನದಲ್ಲಿ. ಮಹೌಷಧಿ ಪರ್ವತವನ್ನು ತಂದವರು ಯಾರು? ಹನುಮಂತ. ಹನುಮಂತನಿಗೆ ಚಿರಂಜೀವಿಯಾಗುವಂತೆ ಅನುಗ್ರಹಿಸಿದವರು ಯಾರು? ಶ್ರೀರಾಮ. ರಾವಣ ಯಾರ ಮಗ? ವಿಶ್ರವಸನ ಮಗ. ರಾವಣನ ತಾಯಿ ಯಾರು? ಕೈಕಸಿ. ಕೈಕಸಿ ಯಾರ ಮಗಳು? ಸುಮಾಲಿಯ ಮಗಳು. ರಾವಣನ ಸಹೋದರರು ಯಾರು? ಕುಂಭಕರ್ಣ ಮತ್ತು ವಿಭೀಷಣ. ರಾಮನನ್ನು ಮೊರೆಹೊಕ್ಕ ರಾವಣನ ತಮ್ಮ ಯಾರು? ವಿಭೀಷಣ. ರಾಮ ಲಕ್ಷ್ಮಣರನ್ನು ನಾಗಪಾಶದಿಂದ ಬಂಧಿಸಿದವರು ಯಾರು? ಇಂದ್ರಜಿತ್. ಇಂದ್ರಜಿತ್ ಯಾರ ಮಗ? ರಾವಣ ಮಂದೋದರಿಯ ಮಗ. ಮೇಘನಾದ ಯಾರ ಹೆಸರು? ಇಂದ್ರಜಿತುವಿನ ಹೆಸರು. ಹನುಮಂತನನ್ನು ಬ್ರಹ್ಮಾಸ್ತ್ರದಿಂದ ಬಂಧಿಸಿದವ ಯಾರು? ಇಂದ್ರಜಿತು. ಇಂದ್ರಜಿತುವಿನ ಹೆಂಡತಿ ಯಾರು? ಸುಲೋಚನೆ. ಇಂದ್ರಜಿತುವನ್ನು ಕೊಂದವರು ಯಾರು? ಲಕ್ಷ್ಮಣ. ರಾಮನಿಗೆ ಆದಿತ್ಯ ಮಂತ್ರವನ್ನು ಉಪದೇಶಿಸಿದವರು ಯಾರು? ಅಗಸ್ತ್ಯ ಮಹರ್ಷಿ. ರಾಮನು ಯಾವ ವಿಮಾನವನ್ನೇರಿ ಲಂಕೆಯಿಂದ ಅಯೋಧ್ಯೆಗೆ ತೆರಳಿದನು? ಪುಷ್ಪಕ ವಿಮಾನ. ರಾಮನು ಸೀತೆಯನ್ನು ಯಾರ ಮೂಲಕ ಕಾಡಿಗೆ ಕಳುಹಿಸಿದನು? ಲಕ್ಷ್ಮಣನ ಮೂಲಕ. ಶತ್ರುಘ್ನನು ಸಂಹರಿಸಿದ ರಾಕ್ಷಸನ ಹೆಸರೇನು? ಲವಣಾಸುರ. ರಾಮನು ಸಂಹರಿಸಿದ ಶೂದ್ರ ತಪಸ್ವಿಯ ಹೆಸರೇನು? ಶಂಭೂಕ.
ರಾಮನು ನಡೆಸಿದ ದೊಡ್ಡ ಯಾಗ ಯಾವುದು? ಅಶ್ವಮೇಧ. ರಾಮನ ಮಕ್ಕಳ ಹೆಸರೇನು? ಲವ ಕುಶ. ಸೀತೆ ಯಾರ ಮಗಳು? ಜನಕ ಮಹಾರಾಜನ ಮಗಳು. ಸೀತಾ ಶಬ್ದದ ಅರ್ಥವೇನು? ಲಾಂಗಲ ಅಥವಾ ಉಬ್ಬು, ನೇಗಿಲಿನಿಂದ ಉಳುವಾಗ ಬೀಳುವ ಗೆರೆ. ಜನಕ ಮಹಾರಾಜನಲ್ಲಿ ನ್ಯಾಸವಾಗಿದ್ದ ಧನುಸ್ಸಿನ ಹೆಸರೇನು? ಶಿವಧನುಸ್ಸು. ವನವಾಸ ಕಾಲದಲ್ಲಿ ಸೀತೆಗೆ ಪಾತಿವ್ರತ್ಯ ಧರ್ಮವನ್ನು ಉಪದೇಶಿಸಿದ ಋಷಿಪತ್ನಿ ಯಾರು? ಅನಸೂಯ. ಸೀತೆಯನ್ನು ಮೋಹಗೊಳಿಸಿದ್ದು ಯಾವುದು? ಮಾಯಾಮೃಗ. ಸೀತೆ ತನ್ನ ಆಭರಣದ ಗಂಟನ್ನು ಎಸೆದದ್ದು ಎಲ್ಲಿ? ಋಷ್ಯಮೂಕ ಪರ್ವತದಲ್ಲಿ. ಲಂಕಾನಗರದಲ್ಲಿ ಸೀತೆ ಇದ್ದ ಸ್ಥಳದ ಹೆಸರೇನು? ಅಶೋಕವನ. ಹನುಮಂತನು ಸೀತಾದೇವಿಗೆ ಕೊಟ್ಟ ರಾಮನ ಆಭರಣ ಯಾವುದು? ಉಂಗುರ. ಲಂಕಾದಹನ ಮಾಡಿದವರು ಯಾರು? ಹನುಮಂತ. ಅಶೋಕವನದಲ್ಲಿದ್ದ ಸೀತೆಯನ್ನು ಸಂತೈಸಿದ ರಕ್ಕಸಿಯರು ಯಾರು? ಸುರಮೆ ಮತ್ತು ತ್ರಿಜಟಿ. ಲಕ್ಷ್ಮಣ ರಾಮನ ಆದೇಶದಂತೆ ಸೀತೆಯನ್ನು ಬಿಟ್ಟು ಬಂದದ್ದು ಎಲ್ಲಿ? ದಂಡಕಾರಣ್ಯದ ಗಂಗಾ ತೀರದಲ್ಲಿ. ಸೀತೆಗೆ ಆಶ್ರಯ ನೀಡಿದ ಮಹರ್ಷಿ ಯಾರು? ವಾಲ್ಮೀಕಿ ಮಹರ್ಷಿ. ಲಕ್ಷ್ಮಣನ ಪತ್ನಿಯ ಹೆಸರೇನು? ಅವಳು ಯಾರ ಮಗಳು? ಊರ್ಮಿಳಾ, ಜನಕ ಮಹಾರಾಜನ ಮಗಳು. ಯುದ್ಧ ಮಾಡುವಾಗ ಮೂರ್ಛೆ ಹೋದ ಲಕ್ಷ್ಮಣನಿಗೆ ಚಿಕಿತ್ಸೆ ನೀಡಿದವರು ಯಾರು? ಸುಷೇಣ. ರಾಮನ ಅಶ್ವಮೇಧಯಾಗದ ತುರಗ ರಕ್ಷಣೆಗೆ ಹೋದವರು ಯಾರು? ಲಕ್ಷ್ಮಣ. ಲಕ್ಷ್ಮಣನ ಮಕ್ಕಳು ಯಾರು? ಅಂಗದ ಮತ್ತು ಚಂದ್ರಕೇತು. ಭರತನ ಹೆಂಡತಿ ಯಾರು? ಅವಳು ಯಾರ ಮಗಳು? ಮಾಂಡವಿ, ಕುಶಧ್ವಜನ ಮಗಳು. ಕುಶಧ್ವಜ ಯಾರು? ಜನಕ ಮಹಾರಾಜನ ತಮ್ಮ. ರಾಮನ ಸಂದರ್ಶನಕ್ಕೆ ಹೋದಾಗ ಭರತನಿಗೆ ಔತಣ ಮಾಡಿದ ಮಹರ್ಷಿ ಯಾರು? ಭರದ್ವಾಜ. ಭರತನು ನಿರ್ಮಿಸಿದ ಎರಡು ಪಟ್ಟಣಗಳು ಯಾವುವು? ತಕ್ಷಶಿಲಾ ಮತ್ತು ಪುಷ್ಕಲಾವತ. ಭರತನ ಮಕ್ಕಳ ಹೆಸರೇನು? ತಕ್ಷ ಮತ್ತು ಪುಷ್ಕಲ. ಶತ್ರುಘ್ನನ ಹೆಂಡತಿ ಯಾರು? ಅವಳು ಯಾರ ಮಗಳು? ಶ್ರುತಕೀರ್ತಿ, ಕುಶಧ್ವಜನ ಮಗಳು.
ಶತ್ರುಘ್ನನ ಮಕ್ಕಳ ಹೆಸರೇನು? ಸುಬಾಹು ಮತ್ತು ಶತ್ರುಘಟಿ. ಕೈಕೇಯಿ ಕೇಳಿದ ಎರಡು ವರಗಳು ಯಾವುವು? ರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕ. ಗುಹನ ರಾಜಧಾನಿ ಯಾವುದು? ಶೃಂಗಬೇರಪುರ. ವಿಶ್ವಾಮಿತ್ರ ಯಾರ ಮಗ? ಗಾಧಿರಾಜನ ಮಗ. ರಾವಣನು ತಪಸ್ಸು ಮಾಡಿದ್ದು ಎಲ್ಲಿ? ಗೋಕರ್ಣ ಕ್ಷೇತ್ರದಲ್ಲಿ. ರಾವಣ ಎತ್ತಿದ ಪರ್ವತ ಯಾವುದು? ಕೈಲಾಸ. ರಾವಣ ವರ ಪಡೆದದ್ದು ಯಾರಿಂದ? ಶಿವನಿಂದ. ರಾವಣನ ತಂಗಿ ಯಾರು? ಶೂರ್ಪನಖೆ. ಸೀತೆಯನ್ನು ಅಪಹರಿಸಲು ರಾವಣ ಯಾರ ಸಹಾಯವನ್ನು ಕೇಳಿದ? ಮಾರೀಚನ. ವಿಭೀಷಣನಿಗೆ ಚಿರಂಜೀವಿತ್ವವನ್ನು ಅನುಗ್ರಹಿಸಿದವರು ಯಾರು? ಬ್ರಹ್ಮ. ವಿಭೀಷಣನಿಗೆ ಅಭಯವಿತ್ತವರು ಯಾರು? ಶ್ರೀರಾಮ. ಗಂಗಾ ನದಿಯನ್ನು ಕುಡಿದು ನಂತರ ಬಿಟ್ಟ ಋಷಿ ಯಾರು? ಜಹ್ನು. ಜಾಹ್ನವಿ ಯಾರ ಹೆಸರು? ಗಂಗೆಯ ಹೆಸರು. ಸಶರೀರನಾಗಿ ಸ್ವರ್ಗ ಸೇರಲು ಬಯಸಿದವರು ಯಾರು? ತ್ರಿಶಂಕು. ಅಯೋಧ್ಯೆಯನ್ನು ಕಟ್ಟಿಸಿದವರು ಯಾರು? ಮನು ಚಕ್ರವರ್ತಿ. ಪರಶುರಾಮನಿಂದ ಭೂಮಂಡಲವನ್ನು ದಾನವಾಗಿ ಪಡೆದವರು ಯಾರು? ಕಶ್ಯಪ ಮಹರ್ಷಿ. ಭಾಗೀರಥಿ ಯಾರ ಹೆಸರು? ಗಂಗೆಯ ಹೆಸರು. ಇಂದ್ರಜಿತ್ ಮಾಡಿದ ಯಾಗ ಯಾವುದು? ನಿಶುಂಭಿಲ. ಲಕ್ಷ್ಮಣನು ಇಂದ್ರಜಿತುವನ್ನು ಯಾವ ಅಸ್ತ್ರದಿಂದ ಕೊಂದನು? ಐಂದ್ರಾಸ್ತ್ರ. ಜಾಂಬವಂತನು ಹನುಮಂತನಿಗೆ ಔಷಧ ಪರ್ವತದಿಂದ ತರಲು ಹೇಳಿದ ನಾಲ್ಕು ಮೂಲಿಕೆಗಳು ಯಾವುವು? ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸಾವರ್ಣ್ಯಕರಣಿ ಮತ್ತು ಸಂಧಾನಕರಣಿ. ಅಹಲ್ಯೆಯ ಪತಿ ಯಾರು? ಗೌತಮ ಮಹರ್ಷಿ. ಚಿತ್ರಕೂಟ ಪರ್ವತದ ಬಳಿ ಹರಿಯುವ ನದಿ ಯಾವುದು? ಪಯೋಷ್ಣಿ. ಋಷ್ಯಶೃಂಗ ಮುನಿಯ ದೇಶ ಯಾವುದು? ಅಂಗದೇಶ. ದಶರಥನ ತಾಯಿ ಯಾರು? ಇಂದುಮತಿ. ರಾಮನ ಎದುರಿನಲ್ಲಿಯೇ ಅಗ್ನಿಪ್ರವೇಶ ಮಾಡಿದ ಬೇಡತಿ ಯಾರು? ಶಬರಿ. ಶ್ರೀರಾಮ ಸುಗ್ರೀವರ ಮೊದಲ ಸ್ನೇಹ ಎಲ್ಲಿ ಆಯಿತು? ಋಷ್ಯಮೂಕ ಪರ್ವತದಲ್ಲಿ.
ವಾಲಿಯ ಮೊದಲು ಕಿಷ್ಕಿಂಧ ನಗರದ ರಾಜ ಯಾರು? ಋಕ್ಷರಜಸ್. ವಾಲಿಯ ಮಗನ ಹೆಸರೇನು? ಅಂಗದ. ಕಬಂಧನಿಗೆ ಶಾಪ ನೀಡಿದ ಋಷಿ ಯಾರು? ದೂರ್ವಾಸರು. ವಾಲಿಗೆ ಶಾಪ ಕೊಟ್ಟ ಮುನಿ ಯಾರು? ಮತಂಗ. ಸಮುದ್ರಕ್ಕೆ ಸೇತುವೆ ಕಟ್ಟುವಾಗ ಪ್ರಮುಖ ಪಾತ್ರ ವಹಿಸಿದ ಕಪಿವೀರ ಯಾರು? ನಳ. ಅಗಸ್ತ್ಯನ ಮತ್ತೊಂದು ಹೆಸರೇನು? ಮೈತ್ರಾವರುಣಿ. ವಿರಾಧ ಪೂರ್ವಜನ್ಮದಲ್ಲಿ ಏನಾಗಿದ್ದ? ಗಂಧರ್ವ. ಅನ್ಯಮಿಂದ್ರಂ ಕರಿಷ್ಯಾಮಿ ಎಂದು ಹೇಳಿದವರು ಯಾರು? ವಿಶ್ವಾಮಿತ್ರ ಮಹರ್ಷಿಗಳು. ಬ್ರಹ್ಮತೇಜೋಬಲಂ ಬಲಂ ಯಾವ ಕಾವ್ಯದಲ್ಲಿದೆ? ರಾಮಾಯಣದಲ್ಲಿ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದವರು ಯಾರು? ಶ್ರೀರಾಮ. ವಾಲ್ಮೀಕಿ ಮಹರ್ಷಿಯ ಆಶ್ರಮದ ಬಳಿ ಇದ್ದ ನದಿ ಯಾವುದು? ತಮಸಾ. ವಾಲ್ಮೀಕಿ ಸ್ನಾನಕ್ಕೆ ಹೋಗಿದ್ದಾಗ ನೋಡಿದ ಪಕ್ಷಿಗಳು ಯಾವುವು? 2 ಕ್ರೌಂಚ ಪಕ್ಷಿಗಳು. ರಾಮನ ಸಭೆಯಲ್ಲಿ ರಾಮಾಯಣವನ್ನು ಗಾನ ಮಾಡಿದವರು ಯಾರು? ಲವಕುಶ. ರಾಮನಿಂದ ಪರಿತ್ಯಕ್ತಳಾದ ಸೀತೆಗೆ ಆಶ್ರಯ ನೀಡಿದವರು ಯಾರು? ವಾಲ್ಮೀಕಿ. ವಾಲ್ಮೀಕಿ ಶಾಪ ಕೊಟ್ಟಿದ್ದು ಯಾರಿಗೆ? ಬೇಡನಿಗೆ. ವಾಲ್ಮೀಕಿಗೆ ರಾಮಾಯಣವನ್ನು ಬರೆಯಲು ಹೇಳಿದವರು ಯಾರು? ಬ್ರಹ್ಮದೇವ. ಆದಿಕವಿ ಯಾರು? ಆದಿಕಾವ್ಯ ಯಾವುದು? ವಾಲ್ಮೀಕಿ. ವಾಲ್ಮೀಕಿ ರಾಮಾಯಣ. ವಾಲ್ಮೀಕಿ ರಾಮಾಯಣದಲ್ಲಿ ಎಷ್ಟು ಕಾಂಡಗಳಿವೆ? ಯಾವುವು? 7 ಕಾಂಡಗಳಿವೆ. ಬಾಲ, ಅಯೋಧ್ಯ, ಅರಣ್ಯ, ಕಿಷ್ಕಿಂಧ, ಸುಂದರ, ಯುದ್ಧ ಮತ್ತು ಉತ್ತರಕಾಂಡ. ವಾಲ್ಮೀಕಿ ರಾಮಾಯಣದಲ್ಲಿ ಎಷ್ಟು ಶ್ಲೋಕಗಳಿವೆ? 24,000. ವಾಲ್ಮೀಕಿ ರಾಮಾಯಣದ ಪ್ರಧಾನ ಛಂದಸ್ಸು ಯಾವುದು? ಅನುಷ್ಟುಪ್. ಅನುಷ್ಟುಪ್ ಛಂದಸ್ಸಿನಲ್ಲಿ ಎಷ್ಟು ಅಕ್ಷರಗಳಿವೆ? 32. ವಾಲ್ಮೀಕಿ ರಾಮಾಯಣದಲ್ಲಿ ಎಷ್ಟು ಸರ್ಗಗಳಿವೆ? 500. ಸಂಸ್ಕೃತದ ಕೆಲವು ಪ್ರಮುಖ ರಾಮಾಯಣ ಗ್ರಂಥಗಳು ಯಾವುವು? ಆಧ್ಯಾತ್ಮ ರಾಮಾಯಣ, ಆನಂದ ರಾಮಾಯಣ, ವಾಸಿಷ್ಠ ರಾಮಾಯಣ ಮತ್ತು ಅದ್ಭುತ ರಾಮಾಯಣ.
ಅಗ್ನಿವೇಶ್ಯ ರಾಮಾಯಣದ ಉಲ್ಲೇಖ ಎಲ್ಲಿದೆ? ತಿಲಕ ವ್ಯಾಖ್ಯಾನದಲ್ಲಿ. ರಾಮಚರಿತ್ರೆಯು ವರ್ಣಿತವಾಗಿರುವ ಪ್ರಮುಖ ಪುರಾಣಗಳು ಯಾವುವು? ಸ್ಕಾಂದ, ಪದ್ಮ, ಭಾಗವತ ಮತ್ತು ಕೂರ್ಮ ಪುರಾಣಗಳು. ರಾಮೋಪಾಖ್ಯಾನ ಯಾವ ಗ್ರಂಥದಲ್ಲಿದೆ? ಮಹಾಭಾರತದಲ್ಲಿ. ರಾಮಚರಿತಂ ಯಾರ ಕೃತಿ? ಅಭಿನಂದ ಕವಿಯದು. ರಾಮಾಯಣವನ್ನವಲಂಬಿಸಿ ಸಂಸ್ಕೃತದಲ್ಲಿ ರಚಿತವಾದ ಪ್ರಮುಖ ಕೃತಿಗಳು ಯಾವುವು? ರಾಮಾಯಣ ಮಂಜರಿ, ಭಟ್ಟಿಕಾವ್ಯ, ಜಾನಕೀಹರಣ, ಚಂಪೂ ರಾಮಾಯಣ, ಅನರ್ಘ ರಾಘವ, ಉತ್ತರ ರಾಮಚರಿತೆ, ಅಭಿಷೇಕ ನಾಟಕ ಮತ್ತು ಪ್ರತಿಮಾ ನಾಟಕ. ರಾಮಾಯಣದ ಪ್ರಮುಖ ಪಾಠಭೇದಗಳು ಯಾವುವು? ದಾಕ್ಷಿಣಾತ್ಯ ಪಾಠ, ಉದೀಚ್ಯ ಪಾಠ ಮತ್ತು ಕಾಶ್ಮೀರಿಯ ಪಾಠ. ರಾಮಾಯಣ ದರ್ಶನಂ ಬರೆದವರು ಯಾರು? ಕುವೆಂಪು. ಕಂಬರಾಮಾಯಣಂ ಯಾವ ಭಾಷೆಯಲ್ಲಿದೆ? ತಮಿಳಿನಲ್ಲಿದೆ. ತುಳಸೀದಾಸರು ಬರೆದ ರಾಮಾಯಣದ ಹೆಸರೇನು? ರಾಮಚರಿತ ಮಾನಸ. ಕನ್ನಡದ ತೊರವೆ ರಾಮಾಯಣ ಯಾರ ಕೃತಿ? ನರಹರಿಯ ಕೃತಿ. ಚಂಪೂ ರಾಮಾಯಣದ ಕರ್ತೃ ಯಾರು? ಭೋಜ ಮಹಾರಾಜ.